ಎಲ್ಲ ವೀಕ್ಷಕರಿಗೂ ನಮ್ಮ ನನ್ನ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇಂದಿನ ವಿಡಿಯೋದಲ್ಲಿ B.Ed ಮಾಡಿರುವವರು ಪ್ರಾಥಮಿಕ ಶಿಕ್ಷಕರ ನೇಮಕಾತಿಗೆ ಅರ್ಹರಲ್ಲ ಎಂದು RRB ಒಂದು ನೋಟಿಫಿಕೇಶನ್ನ ಹೊರಡಿಸಿದೆ. ಅದಷ್ಟೇ ಅಲ್ಲದೆ ಈಗಾಗಲೇ RRB ನೇಮಕಾತಿಗೆ ನೀವೆಲ್ಲ ಅರ್ಜಿ ಸಲ್ಲಿಸಿ ಈಗಾಗಲೇ ಅದರಲ್ಲೂ ಸಹ ಪ್ರಾಥಮಿಕ ಶಿಕ್ಷಕರ ನೇಮಕಾತಿಗೆ ಒಂದು ಆಪ್ಷನನ್ನು ಸಹ ನೀವು ಕೊಟ್ಟಿರ್ತೀರಾ ಅಂತಾದರೆ ನೀವೇನು ಮಾಡಬೇಕು? ಅದಷ್ಟೇ ಅಲ್ಲದೆ ಇದೀಗ RRB ಅರ್ಜಿ ದಿನಾಂಕ ವಿಸ್ತರಣೆ ಆಗಿದೆ. ಸೊ ಇವೆಲ್ಲದರ ಬಗ್ಗೆ ಹಿಂದಿನ ವಿಡಿಯೋದಲ್ಲಿ ಮಾತಾಡ್ತಾ ಹೋಗೋಣ. ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ಕೊಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂಥ ಎಲ್ಲ ರೀತಿಯ ತರಗತಿಗಳು, ಅದಷ್ಟೇ ಅಲ್ಲದೆ ಶಾಲಾ ಶಿಕ್ಷಕರ ನೇಮಕಾತಿಗೆ ಸಂಬಂಧಿಸಿದಂಥ ಮಾಹಿತಿಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ ಅಂತ ಹೇಳ್ತಾ, ಇದೀಗ ಈಗಾಗಲೇ ಈ ಒಂದು ರೈಲ್ವೆ ಶಿಕ್ಷಕರ ನೇಮಕಾತಿಯಲ್ಲಿ ಒಂದು ನಾನು ಈಗಾಗಲೇ ಇದರ ಮೇಲೆ ಒಂದು ವಿಡಿಯೋವನ್ನು ಸಹ ಮಾಡಿದ್ದೆ. ಅಲ್ಲಿ ನಿಮಗೆ ಸಂಪೂರ್ಣವಾಗಿ ಅರ್ಹತೆ ಏನೆಲ್ಲ ಇರಬೇಕೆಂಬುದರ ಬಗ್ಗೆ ತಿಳಿಸ್ಕೊಡ್ತಾ ಹೋಗಿದ್ದೆ. ಅಲ್ಲಿ ನಿಮಗೆ ಪ್ರಾಥಮಿಕ ಶಿಕ್ಷಕರ ನೇಮಕಾತಿಗೆ B.Ed ಮಾಡಿರೋರಿಗೂ ಸಹ ಅವಕಾಶ ಕೊಟ್ಟಿತ್ತು. ಸೊ ಡಿಗ್ರಿ ಮಾಡಿ ಯಾರೆಲ್ಲ B.Ed 50%ಗಿಂತ ಹೆಚ್ಚಿನ ಅಂಕಗಳನ್ನು ಪಡ್ಕೊಂಡಿರ್ತಾರೋ ಅವ್ರಿಗೂ ಸಹ ಅರ್ಹತೆ ಇದೆ ಎಂಬುದನ್ನು ಕೊಟ್ಟಿದ್ರು. ಆದರೆ ಇದೀಗ ಅದು ತಿದ್ದುಪಡಿ ಆಗಿದ್ದು B.Ed ಮಾಡಿರುವವರಿಗೆ ಪ್ರಾಥಮಿಕ ಶಿಕ್ಷಕರ ನೇಮಕಾತಿಗೆ ಅರ್ಹರಿಲ್ಲ ಎಂಬುದನ್ನು ಕೊಟ್ಟಿದ್ದಾರೆ. ಅದಷ್ಟೇ ಅಲ್ಲದೆ ಈಗಾಗಲೇ ನೀವು RRBಯಲ್ಲಿ ಈ ಒಂದು ಅರ್ಜಿಯನ್ನು ಸಲ್ಲಿಸಿರ್ತೀರ ಪ್ರಾಥಮಿಕ ಶಿಕ್ಷಕರಿಗೆ. ಸೊ ನಾವೇನು ಮಾಡಬೇಕು ಎಂಬುದಾದರೆ, ಸೊ ನೀವೆಲ್ಲ ಯಾರೆಲ್ಲ ಈಗ ಅಮೌಂಟ್ ಕಟ್ಟಿ ಅರ್ಜಿಯನ್ನು ಸಲ್ಲಿಸಿದ್ರು, ಸೊ ನಿಮ್ಮ ಅಮೌಂಟ್ ರೀಫಂಡ್ ಆಗುತ್ತೆ. ಇನ್ನು RRB ಅರ್ಜಿ ದಿನಾಂಕ ವಿಸ್ತರಣೆ ಆಗಿದೆ ಎಂಬುದರ ಬಗ್ಗೆ ತಿಳಿಸ್ಕೊಡ್ಬೇಕಾಗಿತ್ತು. ಈಗಾಗಲೇ RRB ಅರ್ಜಿ ದಿನಾಂಕ ವಿಸ್ತರಣೆ ಆಗಿದೆ ಎಂಬುದರ ಮೇಲೆ ನಾನು ಈಗಾಗಲೇ ಒಂದು ವಿಡಿಯೋವನ್ನು ಮಾಡಿದ್ದೆ. ಸೊ ಅದರಲ್ಲೂ ಸಹ ಈ ಒಂದು 16ನೇ ತಾರೀಕು ಅಷ್ಟರೊಳಗಡೆ ನಿಮಗೆ ಅರ್ಜಿ ಸಲ್ಲಿಸೋಕೆ ಸಂಪೂರ್ಣವಾದ ಒಂದು ಅವಕಾಶವನ್ನು ಕೊಟ್ಟಿದ್ದರು. ಅದಷ್ಟೇ ಅಲ್ಲದೆ ಇನ್ನೂ ಒಂದು ದಿನ ಎಕ್ಸ್ಟ್ರಾ ಆಗಿ ನಿಮಗೆ ಫೀಸ್ ಕಟ್ಟೋ ಕೂಡ ಅವಕಾಶವನ್ನು ಕೊಟ್ಟಿದ್ದಾರೆ. ಸೊ ಇಲ್ಲಿಂದ ಒಂದು 3-4 ದಿನಗಳು ಇನ್ನೂ ಟೈಮ್ ಇದೆ. ಸೊ ಯಾರೆಲ್ಲ ಇನ್ನೂ ಅಪ್ಲಿಕೇಶನ್ ಹಾಕಿಲ್ವೋ ಅಪ್ಲಿಕೇಶನ್ ಹಾಕ್ತಾ ಹೋಗಿ. ಮತ್ತು ಯಾರೆಲ್ಲ ಈ ಪ್ರಾಥಮಿಕ ಶಿಕ್ಷಕರ ನೇಮಕಾತಿಗೆ ಸೊ PRTಗೆ ಅಪ್ಲಿಕೇಶನ್ ಹಾಕಿದಿರೋ, ಸೊ ಅವರ ಒಂದು ಸೊ ನೀವು B.Ed ಮಾಡಿದ್ದೀರಾ ಅಂತಂತಂದರೆ ಸೊ ಅದು ಎಲಿಜಿಬಲ್ ಆಗಿರಲ್ಲ. ಇನ್ ಕೇಸ್ ನೀವು ಸೆಕೆಂಡ್ PUC ಮೇಲೆ D.Ed ಮಾಡಿದರೆ ಸೊ ಅಲ್ಲಿ ನಿಮಗೆ ಅದು ಅಪ್ಲಿಕೇಬಲ್ ಆಗ್ತಾ ಹೋಗುತ್ತೆ. ಸಾಮಾನ್ಯವಾಗಿ ಯಾರೆಲ್ಲ ಪ್ರಾಥಮಿಕ ಶಿಕ್ಷಕರ ನೇಮಕಾತಿಗೆ ಅರ್ಜಿಯನ್ನು ಸಲ್ಲಿಸಿರ್ತೀರೋ ಅವ್ರು ಯಾರು ಬೆಂಗಳೂರಿಗೆ ಅರ್ಜಿಯನ್ನು ಸಲ್ಲಿಸಿರೋದಿಲ್ಲ. ಏನಕ್ಕೆ ಅಂತಂದರೆ ಬೆಂಗಳೂರಿನಲ್ಲಿ ಇದಕ್ಕೆ ಪೋಸ್ಟ್ಗಳೇ ಇಲ್ಲ. ಸೊ ಯಾರೆಲ್ಲ ಬೇರೆ ಕಡೆಗೆ ಅರ್ಜಿಗಳನ್ನು ಸಲ್ಲಿಸಿದಿರೋ ಸೊ ಅವ್ರು ಏನು ಮಾಡಿರ್ತೀರಾ ಅಂತಂತಂದರೆ, ಸೊ ಈ ಪ್ರಾಥಮಿಕ ಶಿಕ್ಷಕರನ್ನ ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಜೊತೆಗೆ ಇನ್ನೂ ಒಂದು 3-4 ಶಿಕ್ಷಕರ ನೇಮಕಾತಿನ ಸೆಲೆಕ್ಟ್ ಮಾಡ್ಕೊಂಡಿದ್ರೆ ನಿಮಗೆ ಅದಕ್ಕೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ತಾರೆ. ಸೊ ಇದನ್ನು ಡಿಲೀಟ್ ಮಾಡ್ತಾರೆ. ಇನ್ ಕೇಸ್ ನೀವು ಕೇವಲ ಪ್ರಾಥಮಿಕ ಶಿಕ್ಷಕರ ನೇಮಕಾತಿಗೆ ಮಾತ್ರ ಅರ್ಜಿಯನ್ನು ಸಲ್ಲಿಸಿದ್ರೆ ಸೊ ನಿಮ್ಮ ಒಂದು ಅಪ್ಲಿಕೇಶನ್ ರಿಜೆಕ್ಟ್ ಮಾಡಿ ಸೊ ಅದನ್ನು ನಿಮಗೆ ಅಮೌಂಟ್ನ ವಾಪಸ್ ಕೊಡ್ತಾರೆ. ಸೊ ಆಲ್ಮೋಸ್ಟ್ ಜಾಬ್ ಸೆಲೆಕ್ಷನ್ ಮಾಡುವಾಗ ಎಲ್ಲರೂ ಆಲ್ಮೋಸ್ಟ್ B.Ed ಮಾಡಿರೋರು ಮೊದಲಿಗೆ TGTನೇ ಸೆಲೆಕ್ಟ್ ಮಾಡ್ಕೊಂಡಿರ್ತಾರೆ ಅನ್ನೋದು ನನ್ನ ಉದ್ದೇಶ. ಸೊ TGT select ಮಾಡ್ಕೊಂಡಿದ್ದು ಆದಮೇಲೆ ಪ್ರೈಮರಿ ಸ್ಕೂಲ್ ರಿಕ್ವೈರ್ಮೆಂಟ್ ಕೂಡ ಅಲ್ಲಿರುತ್ತೆ. ಸೊ ಅದನ್ನು ಕೂಡ ಸೆಲೆಕ್ಟ್ ಮಾಡ್ಕೊಳ್ತಾ ಹೋಗಿರ್ತಾರೆ. ಸೊ ಸಾಧ್ಯವಾದಷ್ಟು ಯಾರೆಲ್ಲ ಈ ಕೇವಲ ಪ್ರಾಥಮಿಕ ಶಿಕ್ಷಣ ನೇಮಕಾತಿಗೆ ಮಾತ್ರ ಅರ್ಜಿಯನ್ನು ಸಲ್ಲಿಸಿರ್ತಾರೋ ದಯವಿಟ್ಟು ಮತ್ತೆ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. B.Ed ಮಾಡಿರೋರು, ಡಿಗ್ರಿ ಪ್ಲಸ್ B.Ed ಮಾಡಿರೋರು, ಸೊ ನೀವು ಮತ್ತೆ ಅರ್ಜಿಯನ್ನು ಸಲ್ಲಿಸಿ ಅಲ್ಲಿ ನೀವು TGTಯನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಯಾರೆಲ್ಲ ಈಗಾಗಲೇ ನಾವು ಅಪ್ಲಿಕೇಶನ್ ಸಲ್ಲಿಸಿದ್ದೀವಿ ಅನ್ನೋದಾದರೆ ಸೊ ಆ ಒಂದು ಅಪ್ಲಿಕೇಶನ್ನು ರಿಜೆಕ್ಟ್ ಆಗೇ ಆಗುತ್ತೆ. ಮತ್ತು ಅದರ ಒಂದು ದುಡ್ಡು ನಿಮಗೆ ವಾಪಸ್ ನಿಮಗೆ ನೀವು ಯಾವ ಅಕೌಂಟ್ ಕೊಟ್ಟಿರ್ತೀರೋ ಆ ಅಕೌಂಟ್ಗೆ ನಿಮಗೆ ವಾಪಸ್ ಬರುತ್ತೆ.
ಸೊ ವೀಕ್ಷಕರೇ, ಇದಿಷ್ಟು ಸಂಪೂರ್ಣವಾದ ಮಾಹಿತಿಯಾಗಿತ್ತು. ಯಾರೆಲ್ಲ B.Ed ಮಾಡಿದಿರೋ ಅವರಿಗೆ ಪ್ರಾಥಮಿಕ ಶಿಕ್ಷಕರ ನೇಮಕಾತಿಗೆ ಅರ್ಹರಿಲ್ಲ ಎಂಬುದು. ಅದಷ್ಟೇ ಅಲ್ಲದೆ RRB ನೇಮಕಾತಿಗೆ ಈಗಾಗಲೇ ಅರ್ಜಿ ಸಲ್ಲಿಸೋರು ಏನು ಮಾಡಬೇಕನ್ನೋದನ್ನು ಹೇಳಿದೆ. ಮತ್ತು ಈ RRB ಅರ್ಜಿ ದಿನಾಂಕ ವಿಸ್ತರಣೆ ಹಿಂದಿನವರೆಗೂ ಇದೆ ಅನ್ನೋದು ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದೆ ಅಂತ ಹೇಳ್ತಾ ವೀಕ್ಷಕರೇ, ಇದಾಗಿತ್ತು ಹಿಂದಿನ ಮಾಹಿತಿ. ಇದೇ ರೀತಿಯ ಮತ್ತಷ್ಟು ಮಾಹಿತಿಗಳಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂಥ ಎಲ್ಲ ರೀತಿಯ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಹಿಂದಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.